I'mforCareer, my path my future ಈ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಬಯಸ್ತೇವೆ. ಇವತ್ತೊಂದು ದಿನ ಮತ್ತೊಂದು ಉದ್ಯೋಗದ ಬಗ್ಗೆ ಮಾಹಿತಿ ತಿಳ್ಕೊಳ್ತಾ ಹೋಗೋಣ. ಇವತ್ತು ನಾವು UPSCನವರು ಕರೆದಿರುವಂತಹ ಎಂಪ್ಲಾಯೀಸ್ ಪ್ರಾವಿಡೆಂಟ್ ಫಂಡ್ ಆರ್ಗನೈಸೇಷನ್ ಇಲ್ಲಿನ ಉದ್ಯೋಗದ ಬಗ್ಗೆ ನಾವು ತಿಳ್ಕೊಳ್ತೀವಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಲ್ಲೇ ಇದ್ದರೆ ಮಾಡ್ಕೊಳ್ಳಿ ಕೂಡಲೇ. ಇದರಿಂದ ನಿಮಗೆ ಮತ್ತಷ್ಟು ಉದ್ಯೋಗದ ಬಗ್ಗೆ ಮಾಹಿತಿ ಸಿಗ್ತಾ ಹೋಗುತ್ತೆ. ಹಾಗೆ ಈ ವಿಚಾರವನ್ನು ಎಲ್ಲರೊಂದಿಗೆ ಹಂಚಿಕೊಳ್ಳಿ ಹಾಗೂ ಈ ವಿಡಿಯೋನ ಕಡೆವರೆಗೂ ನೋಡಿ, ಒಂದು ಲೈಕ್ ಬಟನ್ ಕೊಡಿ. ಅದು ನಮಗೆ ಎನ್ಕರೇಜ್ಮೆಂಟ್ ಕೊಟ್ಟ ಹಾಗಾಗತ್ತೆ. ನಿಮ್ಮಲ್ಲಿಗೆ ಮತ್ತಷ್ಟು ಉದ್ಯೋಗದ ಮಾಹಿತಿ ತರೋದಕ್ಕೆ ನಮಗೂ ಪ್ರೋತ್ಸಾಹ ಸಿಕ್ಕಿದಾಗತ್ತೆ. ಈಗ ಬನ್ನಿ, UPSCಗೆ ಸಂಬಂಧಪಟ್ಟಂಥ ಉದ್ಯೋಗಗಳ ಬಗ್ಗೆ, ಕೇಂದ್ರ ಸರ್ಕಾರದ ಉದ್ಯೋಗದ ಬಗ್ಗೆ ನಾವು ಹೆಚ್ಚಿನ ಮಾಹಿತಿಯನ್ನು ಪಡಿತಾ ಹೋಗೋಣ. UPSC, Union Public Service Commission, ಇವರು ಎಂಪ್ಲಾಯೀಸ್ ಪ್ರಾವಿಡೆಂಟ್ ಫಂಡ್ ಆರ್ಗನೈಸೇಷನ್ನಲ್ಲಿ ಇರುವಂತಹ 230 ವೇಕೆನ್ಸೀಸ್ ಬಗ್ಗೆ ಅರ್ಜಿಗಳನ್ನು ಕರೆದಿದ್ದಾರೆ. ಈ 230 ವೇಕೆನ್ಸೀಸಲ್ಲಿ 74 vacancy Assistant Provident Fund Commissioner ಹುದ್ದೆಗಳದಾಗಿದೆ ಹಾಗೂ 156 ವೇಕೆನ್ಸೀಸು ಎನ್ಫೋರ್ಸ್ಮೆಂಟ್ ಆಫೀಸರ್ ಅಥವಾ ಅಕೌಂಟ್ಸ್ ಆಫೀಸರ್ಗೆ ಸಂಬಂಧಪಟ್ಟಿದ್ದಾಗಿದೆ. ಈಗ ಬನ್ನಿ, ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ. ಅರ್ಜಿ ಸಲ್ಲಿಸೋದಕ್ಕೆ ಲಾಸ್ಟ್ ಡೇಟ್ 18th August 2025 ಅಂತ ಹೇಳಿದ್ದಾರೆ. ಇಷ್ಟರ ಒಳಗೆ ಅರ್ಹರಿರೋರ ಅರ್ಜಿಗಳನ್ನು ಸಲ್ಲಿಸಲೇಬೇಕಾಗಿರುತ್ತೆ. ಎಜುಕೇಷನ್ಗೆ ಬಂದರೆ ಅವರು ಗ್ರ್ಯಾಜುಯೇಷನ್ ಮಾತ್ರ ಕೇಳ್ತಾ ಇದ್ದಾರೆ. ಯಾವುದೇ ಗ್ರ್ಯಾಜುಯೇಷನ್ ಆಗಿರಲಿ ನಿಮ್ಮದು, you are eligible to apply for this UPSC. ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ಹುದ್ದೆ ಇದು. ಸೆಂಟ್ರಲ್ ಗೌರ್ಮೆಂಟ್ ಹುದ್ದೆ ಆಗಿರೋದ್ರಿಂದ ನಿಮಗೆ ಸಾಕಷ್ಟು ಅನುಕೂಲತೆಗಳು ಇರುತ್ತೆ. ಹಾಗಾಗಿ ಗ್ರ್ಯಾಜುಯೇಟ್ಸ್ಗಳು ಯಾರ್ಯಾರಿದ್ದೀರಿ, ನೀವು ಕೂಡಲೇ ಅರ್ಜಿಗಳನ್ನು ಸಲ್ಲಿಸಿ. ಇಲ್ಲಿ ಎರಡು ರೀತಿಯ ಹುದ್ದೆಗಳ ಬಗ್ಗೆ ಮಾತಾಡಿದ್ವಿ. ಇಲ್ಲಿ ಎರಡಕ್ಕೂ ಗ್ರ್ಯಾಜುಯೇಷನ್ ಮಾತ್ರ ಬೇಕಾಗತ್ತೆ. ಆದರೆ ಅಸಿಸ್ಟೆಂಟ್ ಪ್ರಾವಿಡೆಂಟ್ ಫಂಡ್ ಕಮಿಷನರ್ ಹುದ್ದೆಗಳಿದೆಯಲ್ಲ, ಅದಕ್ಕೆ ಅವರು ಗ್ರ್ಯಾಜುಯೇಷನ್ ಜೊತೆಗೆ ಡಿಸೈರಬಲ್ ಅಂತ ಕೇಳ್ತಾ ಇದ್ದಾರೆ. ಡಿಸೈರಬಲ್ ಅಂದರೆ ಅವರು ಅಪೇಕ್ಷಿಸ್ತಿದ್ದಾರೆ ಅಷ್ಟೇ, ಇದೇ ಕಂಪಲ್ಸರಿ ಅಂತ ಅಲ್ಲ, ಅವರು ಡಿಸೈರಬಲ್ ಅಷ್ಟೇ. ಈ ಡಿಸೈರಬಲ್ನಲ್ಲಿ company law, labour laws, public ಅಡ್ಮಿನಿಸ್ಟ್ರೇಷನ್ಗೆ ಸಂಬಂಧಪಟ್ಟಂತೆ ಡಿಪ್ಲೊಮೊ ಕೋರ್ಸ್ಗಳೆಲ್ಲ ನೀವು ಮಾಡಿಕೊಂಡಿದ್ರೆ ಅದು ಅವರು ಒಪ್ಕೊಳ್ತಾರೆ, ಅದು ಬೇಕಾಗ್ಬೋದು, ಅಪೇಕ್ಷಿಸ್ತಿದ್ದಾರೆ ಅಷ್ಟೇ. ಸೊ ನೀವು ಅಪೇಕ್ಷೆಗೂ ಕಂಪಲ್ಸರಿಗೂ ಬಹಳ ವ್ಯತ್ಯಾಸ ಇರುತ್ತೆ, ಕನ್ಫ್ಯೂಷನ್ ಮಾಡ್ಕೊಳ್ಬೇಡಿ. ಅಸಿಸ್ಟೆಂಟ್ ಪ್ರಾವಿಡೆಂಟ್ ಫಂಡ್ ಕಮಿಷನರ್ ಹುದ್ದೆ ಇದೆಯಲ್ಲ, ಇದು ಪರ್ಮನೆಂಟ್ ಹುದ್ದೆ ಹಾಗೂ Group A non ministerial post ಆಗಿದೆ ಇದು. ಹಾಗಾಗಿ ಗೆಜೆಟೆಡ್ ಎ, ಗ್ರೂಪ್ ಎ ಅಂತಂದರೆ ಇದು ಉನ್ನತವಾದಂಥ ಹುದ್ದೆ, ಜೊತೆಗೆ ಜವಾಬ್ದಾರಿಯುತವಾದಂತಹ ಹುದ್ದೆ ಆಗಿರುತ್ತೆ.
ಎನ್ಫೋರ್ಸ್ಮೆಂಟ್ ಅಥವಾ ಅಕೌಂಟ್ಸ್ ಆಫೀಸರ್ ಹುದ್ದೆ, ಅದು ಪರ್ಮನೆಂಟ್ ಪೋಸ್ಟೇ ಆಗಿದೆ ಮತ್ತು ಗ್ರೂಪ್ ಬಿ ಇದಾಗಿದೆ, ನಾನ್ ಮಿನಿಸ್ಟೀರಿಯಲ್ ಗ್ರೂಪ್ ಬಿ ಹುದ್ದೆ ಆಗಿದೆ. ಇದು ಕೂಡ ಜವಾಬ್ದಾರಿಯುತವಾದಂತಹ ಹುದ್ದೆ ಆಗಿರುತ್ತೆ. ಸರ್ಕಾರದಲ್ಲಿ Group A, Group B, Group C ಮತ್ತು ಗ್ರೂಪ್ ಡಿ ಅಂತ ಇರುತ್ತೆ. ಇದು ಟಾಪ್ ಎರಡು ಗ್ರೂಪ್ ಎ ಮತ್ತು ಗ್ರೂಪ್ ಬಿ ಹುದ್ದೆಗಳಿಗೆ ಅರ್ಜಿಗಳನ್ನು ಗ್ರ್ಯಾಜುಯೇಟ್ಸ್ಗಳಿಂದ ಕರೆದಿದ್ದಾರೆ. ಪೇ ಸ್ಕೇಲ್ನ ನೋಡಿದ್ರೆ ಇವರು ಸೆವೆಂತ್ ಆ ಪೇ ಸ್ಕೇಲ್ ಕಮಿಟಿ ಅವ್ರದ್ದು pay scale, seventh pay scale ಪ್ರಕಾರ ನಿಮಗೆ ಅಸಿಸ್ಟೆಂಟ್ ಪ್ರಾವಿಡೆಂಟ್ ಫಂಡ್ ಕಮಿಷನರ್ಗೆ ಲೆವೆಲ್ 10ನಲ್ಲಿ ಸಂಬಳಗಳು ಸಿಗುತ್ತೆ. ಹಾಗೂ ಎನ್ಫೋರ್ಸ್ಮೆಂಟ್ ಅಥವಾ ಅಕೌಂಟ್ಸ್ ಆಫೀಸರ್ಗೆ ಲೆವೆಲ್ 8ಅಲ್ಲಿ ನಿಮಗೆ ಸಂಬಳಗಳು ಸಿಗುತ್ತೆ. ಎಕ್ಸಾಮಿನೇಷನ್ ಸೆಂಟರ್ಸ್ಗಳನ್ನು ನೋಡಿದ್ರೆ ನಿಮಗೆ ದೇಶದಲ್ಲಿ ಭಾರತದಾದ್ಯಂತ 78 ಜಾಗದಲ್ಲಿ ಇವರು ಎಕ್ಸಾಮಿನೇಷನ್ನ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಕರ್ನಾಟಕದ ಮಟ್ಟಿಗೆ ಬೆಂಗಳೂರು, ಮೈಸೂರು ಮತ್ತು ಧಾರವಾಡ ಈ ಮೂರು ಜಾಗದಲ್ಲಿ ಇವರು ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡ್ತೀವಿ ಅಂತ ತಿಳಿಸ್ತಿದ್ದಾರೆ. ಸೆಲೆಕ್ಷನ್ ಪ್ರೊಸೀಜರ್ನ ನೋಡಿದ್ರೆ ಅವರು pen and paper based combined recruitment test ಅಂತ CRT ಮಾಡ್ತಾ ಇದ್ದಾರೆ. ಪೆನ್ ಅಂಡ್ ಪೇಪರ್ ಬೇಸ್ಡ್ ಅಂತ ಅವ್ರು ಹೇಳ್ತಿದ್ದಾರೆ. ಮತ್ತು ನೀವು ಅರ್ಜಿ ಸಲ್ಲಿಸಿದ ಮೇಲೆ ಡೇಟ್ ಯಾವತ್ತು ಡೇಟ್ ಆಫ್ ಎಕ್ಸಾಮಿನೇಷನ್ ಅನ್ನೋದನ್ನು UPSC ವೆಬ್ಸೈಟಲ್ಲಿ ನಾವು ಅನೌನ್ಸ್ ಮಾಡ್ತೀವಿ ಅನ್ನೋದನ್ನು ಅವರು ತಿಳಿಸ್ತಿದ್ದಾರೆ. ಸೆಲೆಕ್ಷನ್ ಪ್ರೊಸೀಜರ್ ಯಾವ ಥರ ಇರುತ್ತೆ ಅಂದರೆ, ಅದು ಟೆಸ್ಟ್ ಇರುತ್ತಲ್ಲ, ಟೆಸ್ಟ್ 2 ಅವರ್ ಟೆಸ್ಟ್ ಇರುತ್ತೆ. ಪ್ರತಿ ಪ್ರಶ್ನೆಗೂ ಈಕ್ವಲ್ ಮಾರ್ಕ್ಸ್ ಇರುತ್ತೆ, ಆಬ್ಜೆಕ್ಟಿವ್ ಟೈಪ್ ಇರುತ್ತೆ, MCQ ಅಂದರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಆಗಿರುತ್ತೆ. ಬಹಳ ಮುಖ್ಯವಾಗಿ ನೆಗೆಟಿವ್ ಮಾರ್ಕ್ಸ್ ಕೂಡ, ತಪ್ಪು ಆನ್ಸರ್ ಆದರೆ ನೆಗೆಟಿವ್ ಮಾರ್ಕ್ಸ್ ಕೂಡ ಇರುತ್ತೆ. ಅಂದರೆ ಏನರ್ಥ, ನೀವು ಚೆನ್ನಾಗಿ ತಯಾರಿ ನಡೆಸ್ಕೊಂಡು ಹೋಗಿ ತಪ್ಪು ಉತ್ತರಗಳನ್ನು ಕೊಡಬೇಡಿ ಅಂತ ಹೇಳಿ. ಕಡೆದಾಗಿ ನಿಮಗೆ ಬೇಕಾಗೋದು ವೆಬ್ಸೈಟ್ ಮತ್ತು ಅಡ್ವರ್ಟೈಸ್ಮೆಂಟ್ ಲಿಂಕ್ಗಳು. ಇದನ್ನು ಎಲ್ಲಿ ಸಿಗುತ್ತೆ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನೆಲ್ಲವನ್ನು ಕೊಟ್ಟಿದ್ದೇನೆ. ಡಿಸ್ಕ್ರಿಪ್ಷನ್ ಬಾಕ್ಸ್ಗೆ ಹೋಗೋದು ಹೇಗೆ ಅಂತಂದರೆ ಈ ವಿಡಿಯೋನ ನೀವು ಲಿಂಕ್ ಮುಖೇನವೇ ನೋಡಬೇಕಾಗತ್ತೆ. ಆಗ ಮಾತ್ರ ವಿಡಿಯೋ ಕೆಳಗಡೆ ನಿಮಗೆ ಮೋರ್ ಅನ್ನೋ ಪದ ಕಾಣುತ್ತೆ. ಅದನ್ನ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ವಿವರಣೆ ನೀಡುವಂಥ ಜಾಗ ನಿಮಗೆ ಕಾಣಿಸುತ್ತೆ. ಅಲ್ಲಿ ನಾನು ಎಲ್ಲ ಲಿಂಕ್ಗಳನ್ನು ಕೊಟ್ಟಿದ್ದೇನೆ. ಬಹಳ ಮುಖ್ಯವಾಗಿ ನಿಮ್ಮಲ್ಲಿ ತಿಳಿಸೋದೇನು ಅಂದರೆ, ಅಡ್ವರ್ಟೈಸ್ಮೆಂಟ್ ಇದೆಯಲ್ಲ, ಅಡ್ವರ್ಟೈಸ್ಮೆಂಟ್ ಲಿಂಕ್ಗೆ ಹೋಗಿ ಅಡ್ವರ್ಟೈಸ್ಮೆಂಟ್ನ ಕನಿಷ್ಠ 2 ಬಾರಿ ಆದರೂ ಓದಿ, ಆಗ ನಿಮಗೆ ಅರ್ಜಿ ಸಲ್ಲಿಸುವ ವಿಧಾನದ ಬಗ್ಗೆ ಗೊತ್ತಾಗುತ್ತೆ. ಇನ್ನೂ ಮತ್ತಷ್ಟು ಸೆಲೆಕ್ಷನ್ ಪ್ರೋಸೆಸ್ ಆಗ್ಬೋದು, ಮತ್ತಷ್ಟು ವಿಚಾರಗಳ ಬಗ್ಗೆ ತಿಳ್ಕೊಳ್ಬೋದು. ಹಾಗಾಗಿ ಏಜ್ ಬಗ್ಗೆ ತಿಳ್ಕೊಳ್ಬೋದು, ನಿಮಗೆ ರಿಸರ್ವೇಷನ್ಸ್, ಅಪ್ಪರ್ ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ ತಿಳ್ಕೊಳ್ಬೋದು, ಎಲ್ಲವನ್ನು ತಿಳ್ಕೊಳ್ಬೋದಾಗತ್ತೆ. ಹಾಗಾಗಿ ನೀವು ಅಡ್ವರ್ಟೈಸ್ಮೆಂಟ್ನ ಕನಿಷ್ಠ 2 ಬಾರಿ ಆದರೂ ನೀವು ಓದಲೇಬೇಕಾಗಿರುತ್ತೆ.
ಇಲ್ಲಿಯವರೆಗೂ ನೀವು UPSCನವರು ಎಂಪ್ಲಾಯೀಸ್ ಪ್ರಾವಿಡೆಂಟ್ ಫಂಡ್ ಆರ್ಗನೈಸೇಷನ್ಗೆ ಸಂಬಂಧಪಟ್ಟಂತೆ ಉದ್ಯೋಗದ ಬಗ್ಗೆ ಮಾಹಿತಿ ತಿಳ್ಕೊಂಡ್ರಿ. ಇಲ್ಲಿ ಅಸಿಸ್ಟೆಂಟ್ ಪ್ರಾವಿಡೆಂಟ್ ಫಂಡ್ ಕಮಿಷನರ್ ಪೋಸ್ಟ್ಗಳು ಹಾಗೂ ಎನ್ಫೋರ್ಸ್ಮೆಂಟ್ ಆಫೀಸರ್ ಅಥವಾ ಅಕೌಂಟ್ಸ್ ಆಫೀಸರ್ ಹುದ್ದೆಗಳು 230 ಹುದ್ದೆಗಳಿದೆ ಅಂತ ಹೇಳಿ ತಿಳ್ಕೊಂಡ್ರಿ. ಬಟ್ ಗ್ರ್ಯಾಜುಯೇಷನ್ ಆಗಿದ್ದರೆ ಸಾಕು. Any graduates, you can apply for this. This is a central government group A ಮತ್ತು ಗ್ರೂಪ್ ಬಿ ಪೋಸ್ಟ್ ಆಗಿದೆ. ಕೈ ತುಂಬ ಸಂಬಳ ಬರುತ್ತೆ, ಜವಾಬ್ದಾರಿಯುತವಾದಂತಹ ಉದ್ಯೋಗಗಳು. ನಿಮಗೆ ಲಾಸ್ಟ್ ಡೇಟ್ ಯಾವತ್ತು ಅಂತ ಈಗ ಆಲ್ರೆಡಿ ತಿಳ್ಕೊಂಡಿದ್ದೀರಿ, 18th August 2025. ಅಷ್ಟರ ಒಳಗೆ ನೀವು ಅರ್ಜಿಗಳನ್ನು ಸಲ್ಲಿಸಿ. ಮತ್ತು ಈ ಒಂದು ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಲೈಕ್ ಬಟನ್ ಕೊಡಿ, ಎಲ್ಲರೊಂದಿಗೆ ಹಂಚಿಕೊಳ್ಳಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.